ಹತ್ತು ಕ್ಷೇತ್ರದಲ್ಲಿ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ. ಇವತ್ತು ಚುನಾವಣೆ ಅಂತ ಹೇಳಿದ್ರೆ ನಮ್ಮ ಮುಂದೆ ಇರ್ತಕ್ಕಂಥದ್ದು ಯಾರು ಓಟ್ ಹಾಕ್ಬೇಕು ನಾವು? ಕಾಂಗ್ರೆಸ್ ನೋಡಿದ್ದಾಯ್ತು, ಅದಕ್ಕಿಂತ ಭಿನ್ನ ಅಂತೇಳಿ ಅಧಿಕಾರಕ್ಕೆ ಬಂದಂತ ನರೇಂದ್ರ ಮೋದಿ ಅವರ ಬಿಜೆಪಿ ಸರ್ಕಾರದ ಆಡಳಿತ ನೋಡಾಯ್ತು. ಇಬ್ಬರ ಆಡಳಿತದಲ್ಲಿ ಏನ್ ಬದಲಾವಣೆ ಬಂದಿದೆ, ಏನ್ ವ್ಯತ್ಯಾಸ ಇಲ್ವಲ್ಲ? ಇದು ಇವತ್ತು ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರು ಹತ್ತು ವರ್ಷದಿಂದ ಅಧಿಕಾರಕ್ಕೆ ಬಂದಾಗ ಅಥವಾ ಬರೋದಕ್ಕಿಂತ ಮುಂಚೆ ಅವರು ಇಡೀ ದೇಶಕ್ಕೆ ಆಶ್ವಾಸನೆ ಕೊಟ್ಟರು, ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇವೆ, ಪ್ರತಿಯೊಬ್ಬರಿಗೆ ಹದಿನೈದು ಲಕ್ಷ ಕೊಡ್ತೀವಿ, ಮಕ್ ಹೆಣ್ಮಕ್ಳಿಗೆ ಶಿಕ್ಷಣದ ವ್ಯವಸ್ಥೆ ಮಾಡ್ತೀವಿ, ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡ್ತೀವಿ, ರೈತರ ಆದಾಯ ಎರಡರಷ್ಟು ಹೆಚ್ಚು ಮಾಡ್ತೀವಿ, ಒಂದಲ್ಲ ಎರಡಲ್ಲ ಸ್ವಾಮಿ ಅವರು ಹೇಳಿತ್ತು, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ, ನಾನು ತಿನ್ನೋದಿಲ್ಲ, ತಿನ್ನೋದಕ್ಕೂ ಬಿಡೋದಿಲ್ಲ ಅಂತೇಳಿ ಈ ತರ ಹಲವಾರು ಭರವಸೆಗಳನ್ನ ಕೊಟ್ಟರು. ಹತ್ತು ವರ್ಷ ಆಡಳಿತ ಮುಗಿದಿದೆ. ಈಗ ಮತ್ತೆ ಹೇಳ್ತಾರೆ ಅವರು, ಇನ್ನೊಂದು ಐದು ವರ್ಷ ಕೊಡಿ ನನಗೆ, ದೇಶನ ಆಳೋದಕ್ಕೆ ಐದು ವರ್ಷ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಹತ್ತು ವರ್ಷದಲ್ಲಿ ಅವ್ರು ಮಾಡಿರ್ತಕ್ಕಂಥದ್ದೇನು? ಬೆಲೆ ಏರಿಕೆ ಹೆಚ್ಚಾಗಿದೆ, ನಿರುದ್ಯೋಗ ಸಮಸ್ಯೆ ಇವತ್ತು ತಾಂಡಾಡ್ತಾ ಇದೆ, ಕೋಟ್ಯಾಂತರ ಉದ್ಯೋಗ ಉದ್ಯೋಗ ಬಯಸಿದಂತ ಯುವಕರು ಇವತ್ತು ಕೆಲಸ ಇಲ್ಲದೆ ಬೀದಿ ಬೀದಿ ಅಲಿತಾ ಇದ್ದಾರೆ, ಫ್ಯಾಕ್ಟರಿಗಳು ಬಿಟ್ಟಿದ್ದಾವೆ. ರೈತರು ಇವತ್ತು ನಾಲ್ಕು ಲಕ್ಷಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡು ಮಾಡ್ಕೊಂಡಿರ್ತಕ್ಕಂಥದ್ದು ನೋಡ್ತಾ ಇದೀವಿ. ರೈತರ ಬೆಲೆಗೆ ಅದು ಹತ್ತಿ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಯಾವುದಕ್ಕೂ ಬೆಂಬಲ ಬೆಲೆ ಇಲ್ಲ. ರಸಗೊಬ್ಬರ ಬೆಲೆ ಜಾಸ್ತಿ ಆಗ್ತಾ ಇದೆ. ಸೊ ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಹೆಣ್ಮಕ್ಳಿಗೆ ಮಕ್ಕಳಿಗೆ ರಕ್ಷಣೆ ಇಲ್ಲ. ಹೆಣ್ಮಕ್ಳ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು, ಅತ್ಯಾಚಾರಗಳು ಅಥವಾ ಏನು ಕಾನೂನು ಸುವ್ಯವಸ್ಥೆ ಇವತ್ತು ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಗಿರ್ತಕ್ಕಂಥದ್ದು ನೋಡ್ತೀವಿ. ಜಾತಿ ಧರ್ಮದ ಹೆಸರಿನಲ್ಲಿ ಬಡ.
के लिए कॉमरेड शर्मा को जिताइए, जिताइए। We want ಇನ್ಕಲಾಬ್ ಜಿಂದಾಬಾದ್. ಉನ್ನತ ನೀತಿ, ಉನ್ನತ ಸಂಸ್ಕೃತಿ ನಮ್ಮ ಗುರಿ, ನಮ್ಮ ಗುರಿ. ಕಾರ್ಮಿಕರ, ರೈತರ ಧ್ವನಿಯನ್ನು ವಿಧಾನಸೌಧದಲ್ಲಿ ಮೊಳಗಿಸಲು ಕಾಮ್ರೇಡ್ ಶರ್ಮಾರವರನ್ನು ಗೆಲ್ಲಿಸಿ, ಗೆಲ್ಲಿಸಿ. ಬಡವರ.